ನಂತರ ಅಲ್ಲಿನ ಭಕ್ತಾದಿಗಳಿಂದ ಸನ್ನಿಧಾನಗಳವರಿಗೆ ಫಲಪುಷ್ಪ ಸಮರ್ಪಣೆ ನೆರವೇರಿತು. ದೇವಾಲಯದಲ್ಲಿ ವೇದಾಭ್ಯಾಸ ಪಡೆದ ವಿದ್ಯಾರ್ಥಿಗಳಿಂದ ಸನ್ನಿಧಾನಗಳವರ ಸಾನ್ನಿಧ್ಯದಲ್ಲಿ ವೇದ ಪಠಣ ನಡೆಯಿತು. ದೇವಾಲಯದತ್ತ ನೆರೆದಿದ್ದ ಭಕ್ತವೃಂದಕ್ಕೆ ಸನ್ನಿಧಾನಗಳವರು ಆಶೀರ್ವಚನ ನೀಡಿ ಆಶೀರ್ವದಿಸಿ ಅಲ್ಲಿಂದ ಬೀಳ್ಕೊಂಡರು.
ಪಾರಾವಾರಪಾರೇಣ ಯಮನಿಯಮಾಸನ ಪ್ರಾಣಾಯಾಮ ಪ್ರತ್ಯಾಹಾರ ಧಾರಣಾಧ್ಯಾನ ಸಮಾಧ್ಯಷ್ಟಂಪರಾ ಪ್ರಾಪ್ತ ಷಡ್ದರ್ಶನ ಸ್ಥಾಪನಾಚಾರ್ಯ ವ್ಯಾಖ್ಯಾನ ಸಿಂಹಾಸನಾಧೀಶ್ವರ ಸಕಲ ನಿಗಮಾಗಮಸಾರ ಹೃದಯ ಸಾಂಖ್ಯತ್ರಯ ಪ್ರತಿಪಾದಕ ವೈದಿಕ ಮಾರ್ಗ ಪ್ರವರ್ತಕ ಸರ್ವತಂತ್ರ ಸ್ವತಂತ್ರ ಆದಿರಾಜಧಾನಿ ವಿದ್ಯಾನಗರ ಮಹಾರಾಜಧಾನಿ ಕರ್ನಾಟಕ ಸಿಂಹಾಸನ ಪ್ರತಿಷ್ಠಾಪನಾಚಾರ್ಯ ಶ್ರೀಮದ್ರಾಜಾಧಿರಾಜಗುರು ಭೂಮಂಡಲಾಚಾರ್ಯ ರಷ್ಯಶೃಂಗಪುರವರಾಧೀಶ್ವರ ತುಂಗಭದ್ರಾತೀರವಾಸೇ ಶ್ರೀಮದ್ವಿದ್ಯಾಶಂಕರ ಪಾದಪದ್ಮಾರಾಧಕ ಶ್ರೀಮಜ್ಜಗದ್ಗುರು ಶ್ರೀಮದಭಿನವ ವಿದ್ಯಾತೀರ್ಥ ಮಹಾಸ್ವಾಮಿ ಗುರುಕರಕಮಲ ಸಂಜಾತ ಶ್ರೀಮಜ್ಜಗದ್ಗುರು ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿನ.
ತತ್ಕರಕಮಲ ಸಂಜಾತ ಶ್ರೀಮಜ್ಜಗದ್ಗುರು ಶ್ರೀ ವಿಧುಶೇಖರ ಭಾರತೀ ಮಹಾಸ್ವಾಮಿನಾಂಚ ಚರಣಾರವಿಂದಯೋಃ ಸಾಷ್ಟಾಂಗ ಪ್ರಣಾಮಾನ್ ಸಮರ್ಪಯಾಮಃ.
ಶ್ರೀಮಠದಲ್ಲಿಯೇ ವೇದಾಧ್ಯಯನ ಮಾಡಿರುವ ವೇದಬ್ರಹ್ಮ ಶ್ರೀ ರಘುರಾಘವ ಶರ್ಮಾ ಹಾಗೂ ಶ್ರೀ ಪುನೀತ್ ಶರ್ಮಾ ಇವರಿಂದ ವೇದಘೋಷ.
ಯತ್ತೇಹಂ ಪ್ರೀಯಮಾಣಾಯ ವಕ್ಷ್ಯಾಮಿ ಹಿತಕಾಮ್ಯಯಾ ನ ಮೇ ವಿಧುಃ ಸುರಗಣಾಃ ಪ್ರಭವಂ ನ ಮಹರ್ಷಯಃ. ಅಹಮಾದಿರ್ಹಿ ದೇವಾನಾಂ ಮಹರ್ಷೀಣಾಂ ಚ ಸರ್ವಶಃ. ಯೋ ಮಾಮಜಮನಾದಿಂ ಚ ವೇತ್ತಿ ಲೋಕಮಹೇಶ್ವರಂ. ಅಸಮ್ಮೂಢಃ ಸಮರ್ಥೇಷು ಸರ್ವಪಾಪೈಃ ಪ್ರಮುಚ್ಯತೆ. ಬುದ್ಧಿರ್ಜ್ಞಾನಮಸಮ್ಮೋಹಃ ಕ್ಷಮಾ ಸತ್ಯಂ ದಮಃ ಶಮಃ ಸುಖಂ ದುಃಖಂ ಭವೋ ಭಾವೋ ಭಯಂ ಚಾಭಯಮೇವ ಚ. ಅಹಿಂಸಾ ಸಮತಾ ತುಷ್ಟಿಃ ತಪೋದಾನಂ ಯಶೋ ಯಶಃ ಭವಂತಿ ಭಾವಾ ಭೂತಾನಾಂ ಮತ್ತ ಏವ ಪೃಥಗ್ವಿಧಾಃ. ಮಹರ್ಷಯಃ ಸಪ್ತ ಪೂರ್ವೇ ಚತ್ವಾರೋ ಮನವಸ್ತಥಾ ಮದ್ಭಾವಾ मानसा जाता येषां लोक इमाः प्रजाः। एतां विभूतिं योगं च मम यो वेत्ति तत्त्वतः सोऽविकम्पेन योगेन युज्यते नात्र संशयः। अहं सर्वस्य प्रभवो मत्तः सर्वं प्रवर्तते इति मत्वा भजन्ते मां बुधा भावसमन्विताः। मच्चित्ता मद्गतप्राणा बोधयन्तः परस्परं कथयन्तश्च मां नित्यं तुष्यन्ति च रमन्ति च। तेषां सततयुक्तानां भजतां प्रीतिपूर्वकं ददामि बुद्धियोगं तं येन मामुपयान्ति ते। श्रीकृष्णार्पणमस्तु। हरिः ओम्। षडङ्गादिवेदो मुखे शास्त्रविद्या कवित्वादिगद्यं सुपद्यं करोति। मनश्चेन्न लग्नं गुरोरङ्घ्रिपद्मे मनश्चेन्न लग्नं गुरोरङ्घ्रिपद्मे ततः किं ततः किं ततः किं ततः किं। विदेशेषु मान्यः स्वदेशेषु धन्यः सदाचारवृत्तेषु मत्तो न चान्यः। मनश्चेन्न लग्नं गुरोरङ्घ्रिपद्मे मनश्चेन्न लग्नं गुरोरङ्घ्रिपद्मे ततः किं ततः किं ततः किं ततः किं। क्षमामण्डले भूपभूपालवृन्दैः सदा सेवितं यस्य पादारविन्दं। मनश्चेन्न लग्नं गुरोरङ्घ्रिपद्मे मनश्चेन्न लग्नं गुरोरङ्घ्रिपद्मे ततः किं ततः किं ततः किं ततः किं। यशो मे गतं दिक्षु दाना प्रतापात् जगद्वस्तु सर्वं करे यत्प्रसादात्। मनश्चेन्न लग्नं गुरोरङ्घ्रिपद्मे मनश्चेन्न लग्नं गुरोरङ्घ्रिपद्मे ततः किं ततः किं ततः किं ततः किं। न भोगेन योगेन वा वाजिराजौ न कान्तामुखेनैव वित्तेषु चित्तं। मनश्चेन्न लग्नं गुरोरङ्घ्रिपद्मे मनश्चेन्न लग्नं गुरोरङ्घ्रिपद्मे ततः किं ततः किं ततः किं ततः किं। अरण्येन वा स्वस्य गेहेन कार्ये न देहे मनो वर्तते मे त्वनर्घ्ये मनश्चेन्न लग्नं गुरोरङ्घ्रिपद्मे मनश्चेन्न लग्नं गुरोरङ्घ्रिपद्मे ततः किं ततः किं ततः किं ततः किं गुरोरष्टकं यः पठेत् पुण्यदेहि यतिर्भूपतिर्ब्रह्मचारी च गेहि लभेद्वाञ्छितार्थं ಪದಂ ಬ್ರಹ್ಮ ಸಂಜ್ಞಂ.
ದೈವಾನುಗ್ರಹಕ್ಕೆ ಕಾರಣವಾಗುವ ಮನುಷ್ಯತ್ವ, ಮಹಾಪುರುಷ ಸಂಶ್ರಯ ಹಾಗೂ ಮುಮುಕ್ಷತ್ವ ಈ ಮೂರು ದೊರಕುವುದು ಅತ್ಯಂತ ದುರ್ಲಭವೆಂದಿದ್ದಾರೆ ಆಚಾರ್ಯರು. ಸದ್ಗುರುವಿನ ಅನುಗ್ರಹಕ್ಕೂ ಕೂಡ ಈ ಮೂರು ಅಂಶಗಳು ಅವಶ್ಯಕ. ನಮಗೆ ಮಾನುಷ್ಯ ಜನ್ಮ ದೊರಕಿದೆ, ಗುರುದರ್ಶನ ಲಾಭ, ಚರಣ ಸೇವೆಯ ಸೌಭಾಗ್ಯ ಹಾಗೂ ಅವರ ಅನುಗ್ರಹ ಉಪದೇಶವನ್ನು ಪಾಲಿಸುವ ಮನೋಭಾವ ಅವಕಾಶ ತಿರುವುದು ನಮಗೆ ಗುರುಚರಣಗಳಲ್ಲಿ ಇರುವ ಸದ್ಭಕ್ತಿ, ಅಂತೆಯೇ ಜಗದ್ಗುರುಗಳಿಗೆ ನಮ್ಮ ಮೇಲಿರುವ ಕೃಪಾಪೂರಿತ ದೃಷ್ಟಿಯೇ ಮೂಲ ಕಾರಣ. ಇದು ಸಾಕ್ಷಿಯಾಗಿರುವುದು ನಮ್ಮ ಮೇಲೆ ಜಗದ್ಗುರುಗಳ ಮಾತೃಹೃದಯದ ಕರುಣೆ ಹಾಗೂ ಕೃಪೆ ಇದೆ ಎಂಬುದಕ್ಕೆ ನಿದರ್ಶನ. ಇದೇ ಮಾರ್ಚ್ ಮಾಹೆಯ ಹತ್ತನೇ ತಾರೀಖು, ಅಂದರೆ ಈಗ್ಗೆ ಒಂದು ನೂರು ವರ್ಷಗಳ ಹಿಂದೆ ಹತ್ತು ಮೂರು ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕರಂದು ಅಂದಿನ ಜಗದ್ಗುರುಗಳಾದ ಶ್ರೀ ಶ್ರೀ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳು ನಮ್ಮೂರಿಗೆ ಆಗಮಿಸಿ ನಮ್ಮ ಪೂರ್ವಿಕರನ್ನು ಹರಸಿ ಆಶೀರ್ವದಿಸಿದ್ದರು. ಇಂದು ಒಂದು ನೂರು ವರ್ಷಗಳ ತರುವಾಯ ಅದೇ ಶ್ರೀ ಶ್ರೀ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳು ನಮ್ಮ ಗುರುಗಳಾದ ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತಿ ಸ್ವಾಮಿಗಳ ರೂಪದಲ್ಲಿ ನಮ್ಮೂರಿಗೆ ಚಿತ್ತೈಸಿ ಇದೀಗ ನಮ್ಮೆಲ್ಲರನ್ನು ಆಶೀರ್ವದಿಸುತ್ತಿರುವುದು ನಿಜಕ್ಕೂ ನಮ್ಮ ಜನ್ಮ ಪಾವನಗೊಳ್ಳುತ್ತಿರುವುದು ನಮ್ಮ ಅಹೋಭಾಗ್ಯ. ಇದೀಗ ಚನ್ನರಾಯಪಟ್ಟಣದ ತಾಲೂಕಿನ ಸಮಸ್ತ ಆಸ್ತಿಕ ಭಕ್ತರ ಪರವಾಗಿ ತಾಲೂಕು ಬ್ರಾಹ್ಮಣ ಸಮಾಜದ ವತಿಯಿಂದ ಶ್ರೀ ಶ್ರೀ ಸನ್ನಿಧಾನಗಳವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರಬೇಕೆಂದು ಶ್ರೀಯುತ ಸುಬ್ರಹ್ಮಣ್ಯ ಅವರಲ್ಲಿ ಕೋರುತ್ತೇನೆ.
ವಿಪ್ರವೃಂದದ ಪ್ರಾರ್ಥನೆಯನ್ನು ಅಂಗೀಕರಿಸಿ ಚನ್ನರಾಯಪಟ್ಟಣ ನಗರಕ್ಕೆ ಇಂದು ಪಾದಾರ್ಪಣೆಯನ್ನು ಮಾಡಿ ನಮ್ಮೆಲ್ಲರನ್ನೂ ಪುನೀತರನ್ನಾಗಿ ಮಾಡಿರುತ್ತಾರೆ. ಹಾಗೆಯೇ ಪ್ರಸ್ತುತ ಗುರುಭಕ್ತರನ್ನು ಆಶೀರ್ವದಿಸಲು ವೇದಿಕೆ ಮೇಲೆ ಆಸೀನರಾಗಿದ್ದು ಶ್ರೀ ಶ್ರೀಗಳಿಗೆ ತಾಲೂಕ್ ವಿಪ್ರಸಂಘ ಹಾಗೂ ಎಲ್ಲ ಭಕ್ತವೃಂದದ ಪರವಾಗಿ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ಈ ಒಂದು ಪುಣ್ಯತಮವಾದಂತಹ ಕಾರ್ಯಕ್ರಮಕ್ಕೆ ವಿವಿಧ ತಾಲೂಕುಗಳಿಂದ ಬಂದಿರತಕ್ಕಂತಹ ವಿಪ್ರ ವೃಂದದ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಎಲ್ಲ ಭಕ್ತವೃಂದರಿಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತಾ ಇದ್ದೇನೆ. ಜೈ ಶ್ರೀ ಸದ್ಗುರುದೇವ.
ಧನ್ಯವಾದಗಳು. ಇದೀಗ ತಾಲೂಕಿನ ಸಮಸ್ತ ಆಸ್ತಿಕ ಭಕ್ತರ ಪರವಾಗಿ ತಾಲೂಕು ಬ್ರಾಹ್ಮಣ ಮಹಾಸಭಾದ ವತಿಯಿಂದ ಶ್ರೀ ಶ್ರೀ ಸನ್ನಿಧಾನಗಳವರಿಗೆ ಅಭಿವಂದನಾ ಪತ್ರ ಸಲ್ಲಿಕೆ. ಅಭಿವಂದನಾ ಪತ್ರವನ್ನು ಸಭೆಗೆ ತಿಳಿಸಬೇಕಾಗಿ ಶ್ರೀ ಎ ಎಲ್ ನಾಗೇಶ್ ಇವರನ್ನ ಕೋರುತ್ತೇನೆ.
ವೇದಿಕೆಯಲ್ಲಿ ವಿರಾಜಮಾನರಾಗಿರುವ ಪರಮಪೂಜ್ಯರ ಪಾದಾರವಿಂದಗಳಲ್ಲಿ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ನಮಾಮಿ ಶಂಕರಾಚಾರ್ಯಂ ಸರ್ವಲಯ ಸರ್ವಲೋಕೈಕ ಪೂಜಿತಂ ಭಜೆ ಶ್ರೀ ಭಾರತೀ ತೀರ್ಥಂ ಶಾರದಾ ಪೀಠ ಸದ್ಗುರುಂ. ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯವರ್ಯ ಪದವಾಕ್ಯ ಪ್ರಮಾಣ ಪಾರಾವಾರಪಾರೀಣ ಯಮ ನಿಯಮಾಸನ ಪ್ರಾಣಾಯಾಮ ಪ್ರತ್ಯಾಹಾರ ಧಾರಣಾ ಧ್ಯಾನ ಸಮಾಧ್ಯಾಷ್ಟಾಂಗ ಯೋಗಾನುಷ್ಠಾನಿಷ್ಠ ತಪಶ್ಚಕ್ರವರ್ತಿ ಅನಾದ್ಯ ವಿಚ್ಛಿನ್ನ ಶ್ರೀ ಶಂಕರಾಚಾರ್ಯ ಗುರು ಪರಂಪರಾ ಪ್ರಾಪ್ತ ಷಡ್ದರ್ಶನ ಸ್ಥಾಪನಾಚಾರ್ಯ ವ್ಯಾಖ್ಯಾನ ಸಿಂಹಾಸನಾಧೀಶ್ವರ ಸಕಲ ನಿಗಮಾಗಮಸಾರ ಹೃದಯ ಸಾಂಖ್ಯತ್ರಯ ಪ್ರತಿಪಾದಕ ವೈದಿಕ ಮಾರ್ಗ ಪ್ರವರ್ತಕ ಸರ್ವತಂತ್ರ ಸ್ವತಂತ್ರ ಆದಿರಾಜಧಾನಿ ವಿದ್ಯಾನಗರ ಮಹಾರಾಜಧಾನಿ ಕರ್ನಾಟ ಸಿಂಹಾಸನ ಪ್ರತಿಷ್ಠಾಪನಾಚಾರ್ಯ ಶ್ರೀಮದ್ ರಾಜಾದಿರಾಜಗುರು ಭೂಮಂಡಲಾಚಾರ್ಯ ಋಷ್ಯಶೃಂಗಪುರವರಾಧೀಶ್ವರ ತುಂಗಭದ್ರಾ ತೀರವಾಸಿ ಶ್ರೀಮದ್ವಿದ್ಯಾಶಂಕರ ಪಾದಪದ್ಮಾರಾಧಕ ಶ್ರೀಮಜ್ಜಗದ್ಗುರು ಶ್ರೀಮದಭಿನವ ವಿದ್ಯಾತೀರ್ಥ ಮಹಾಸ್ವಾಮಿ ಗುರುಕರಮ ಗುರು ಕರಕಮಲ ಸಂಜಾತ ಶ್ರೀಮಜ್ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸನ್ನಿಧಾನಗಳವರ ಕರಕಮಲ ಸಂಜಾತರಾದ ಶ್ರೀಮಜ್ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತೀ ಸನ್ನಿಧಾನಗಳಲ್ಲಿ ಸಾಷ್ಟಾಂಗ ಪ್ರಣಾಮಗಳೊಂದಿಗೆ ಚನ್ನರಾಯಪಟ್ಟಣ ತಾಲೂಕು ಬ್ರಾಹ್ಮಣ ಮಹಾಸಂಘ ಹಾಗೂ ನಗರದ ಎಲ್ಲ ವಿಪ್ರ ಸಂಘಗಳು ಮತ್ತು ಎಲ್ಲ ಹೋಬಳಿಯ ಸಮಸ್ತ ವಿಪ್ರ ಬಾಂಧವರು ಅತ್ಯಂತ ಭಕ್ತಿಪೂರ್ವಕವಾಗಿ ಸಮರ್ಪಿಸುತ್ತಿರುವ ಅಭಿವಂದನಾ ಪತ್ರ. ಜಗದ್ಗುರುವರೇಣ್ಯರೇ, ಜಗನ್ಮಾನ್ಯರಾದ ಶ್ರೀ ಆದಿಶಂಕರ ಭಗವತ್ಪಾದರಿಂದ ಸನಾತನ ಧರ್ಮ ರಕ್ಷಣೆಗಾಗಿ ಪ್ರತಿಷ್ಠಾಪಿಸಲ್ಪಟ್ಟ ದೇಶದ ನಾಲ್ಕು ಆಮ್ನಾಯ ಪೀಠಗಳಲ್ಲಿ ದಕ್ಷಿಣಾಮ್ನಾಯ ಶ್ರೀ ಶೃಂಗೇರಿ ಶಾರದಾ ಪೀಠವು ಪ್ರಮುಖವೂ ಜಗದ್ವಿಖ್ಯಾತವೂ ಅಪಾರವಾದ ಆಸ್ತಿಕ ಭಕ್ತಸ್ತೋಮದ ಶ್ರದ್ಧಾಕೇಂದ್ರವೂ ಆಗಿ ಅವಿಚ್ಛಿನ್ನವಾದ ಗುರುಪರಂಪರೆಯನ್ನು ಪಡೆದಿದೆ.